ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಕುರಿ ಕಾಯಕ್ಕೆ ಬಂದಿದ್ದೆ. ನೋಡಿ ನಮ್ಮ ಕುರಿ. ನೋಡಿ ಗಾಯ್ಸ್, ನಮ್ಮ ಕುರಿ ಎಷ್ಟಿದಾವೆ, ಭಾಳೇನಿಲ್ಲ. ಅಂದಾಜು ಎಷ್ಟು ಇದ್ದಿರ್ಬೇಕಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಗಾಯ್ಸ್, ಹೊಲ ಯಾವ ಹೊಲ ಎಲ್ಲ ಮೇಯ್ಸೋಕ್ಕೆ ಕುರಿಗೆ ಮೇವು ಹತ್ತಾಗ್ತಿಲ್ಲ. ಎಲ್ಲಿ ತೊಗೊಂಡು ಹೋಗ್ಬೇಕಂತ ಗೊತ್ತಾಗ್ತಿಲ್ಲ ಗಾಯ್ಸ್. ಟೈಮ್ ಬಂದುಬಿಟ್ಟು 12:30 ಆಗಿದೆ. ಇನ್ನೊಂದು ಅರ್ಧ ತಾಸು ಮೇಯಿಸಿ ನೀರು ಕುಡಿಸ್ಬೇಕು. ಎಲ್ಲ ಗಿಡ ನೆಡ್ದಾಕ ನಿಂತಿದ್ದಾವೆ. ಇದು ಮೇಯ್ಸಕ್ಕೆ ಎಲ್ಲಿ ಮೇಯಿಸ್ಬೇಕು ಹೋಗಿ ಅಂತ ತಿಳಿವಲ್ದು. ಹಕ್ಲ ಒಂದು ಆಗತ್ತಿಲ್ಲ. ಈ ಕಡೆ ಮ್ಯಾಗ ಹೋದರೆ ನೀರು ಐತಿ, ನೀರು ಕುಡ್ಸ್ಕೊಂಬರ್ಬೇಕು ಹೋಗಿ. ಆಮೇಲೆ ಅಲ್ಲಿ ಮಟ್ಟ ಮೇಲೆ ಅಂತ ಬಿಟ್ಟಿವಿ. ಇಲ್ಲ ಗಿಡ ಕಡ್ದಾರ, ಅಲ್ಲಿ ತಿನ್ನೋದು ಬಿಟ್ಟು ಬರೀ ಗೊಂಜಾಳ ಹುಡುಕ್ತಾವೆ. ಎಲ್ಲಿ ಸಿಗ್ತೈತಿ ಈಗ? ಕ್ಯಾಮ್ರಾ ಕ್ವಾಲಿಟಿ ಇಲ್ಲ ಗೈಸ್. ಏನು ಮಾಡಬೇಕು, ಸಾವ್ಕಾರ ಮಂದಿ ಇಲ್ಲದ ಬಡವರು ಇದೀವಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ನೀರು ಕುಡ್ಸ್ಕೊಂಬರ್ಬೇಕು, ನೀರಿಗೆ ಓಡಾತವೆ. ಇನ್ನೂ ಒಂದು ಗಂಟೆ ಆಗಿಲ್ಲ, ಆಗಲೇ ನೀರಿಗೆ ಹೋಗುತ್ತಿದ್ದೆ.
ಈ ಕಾಲು ಯಾವಾಗ ಆರಾಮಾಗ್ತಾವ? ಕಾಲು ಆರಾಮಿಲ್ಲ ಗಾಯ್ಸ್, ಇವಕ್ಕೆ ಏನು ಹಚ್ಬೇಕಂತ ತಿಳಿವಲ್ದು. ಅದು ಅಡಿಗೆ ಏನು ಹಚ್ಬೇಕು, ಕಾಲೊಂದು ಆರಾಮಿಲ್ಲ. ಬರೀ ಹಿಂದೆ ಇರ್ತವೆ, ಮುಂದೆ ಬರಂಗಿಲ್ಲ. ಹಾ, ನೀರು ಕುಡ್ಸಿ ಎಲ್ಲಿ ಹಾಕ್ಲ ಐತೆ ಅಂತ ಹೋಗ್ಬೇಕಲ್ಲೇ. ಬಾ, ಅಲ್ಲೂ ನೀರು ಹೆಂಗೈತೆ, ಚಲೋ ಐತೆ ಏನೈತೆ ನೋಡ್ಬೇಕು ಹೋಗಿ. ನೀರು ಕುಡಿಯೋಕೆ ಗಾವಾಗ್ಲ ಅಲ್ಲಿ ಹೋಗ್ತಂದ್ರೆ. ಬಾ ಬಾ. ಹಾಂ ಹಾಂ, ನೀರು ಚಲೋ ಐತೆನಾ? ನೀರು ಚಲೋ ಐತಿ, ಕುಡಿಯೋಕೆ ಗಾವಾಕತ್ತೇನದ?
ಎಲ್ಲ ಮೂಡ್ತೈತನ ಕೆರೆ.
ಹ್ಞೂ, ಕಾಣತೈತನ?
ಇದಿಟ್ಟು ಗುಂಡಿನ ದೊಡ್ಡ ಕೆರೆ ತೋರಿಸ್ತಾರ ನೋಡಿ ಅಲ್ಲಿ ಪಿಕ್ಚರ್ನಾಗ. ಹಾಂ.
ಹ್ಞೂ, ನೋಡಿ ದೇಶ ದೊಡ್ಡದೈತಿ ನೋಡಲ್ಲಿ. ಕುರಿ ಒಳಗೆ ಹೋಗ್ತದೆ ನೀರು ಕುಡಿಯಾಕ. ನೀರಡಿಕೆ ಭಾಳ ಐತಿ ಗಾಯ್ಸ್, ಅದಕ್ಕೆ ನೋಡಿ ಒಳಗೆ ಹೋಗಿ ನೀರು ಕುಡಾಕತ್ತೈತಿ. ಒಳಗೆ ಮೊಸಳೆ ಐತಿ ಅಂದ್ರೆ ಮುಗೀತದ್ರ ಗತಿ, ಹಿಡ್ಕೊಂಡು ಹೋಗ್ಬಿಡ್ತೈತಿ. ಈ ಹೋತಿಗೆ ಕಾಲಿಗೆ ಏನು ಹಚ್ಬೇಕು ಅದಕ್ಕೆ ಅಂತ ಭಾಳ ಕುಂಟಾಕತ್ತೈತಿ. ಹಾಂ, ಕುಡಿಯೋ.
ಮಾರಕ್ಕಿದೆ ನೋಡಿ ಗೈಸ್, ಇದು ಎಷ್ಟು ತಗೋತೀರಿ ನೋಡ್ರಿ. ಫೈನಲಿ ನೀರು ಕುಡಿಸ್ಕೊಂಡ್ ಬಂದ್ವಿ ಗೈಸ್. ಈಗ ಹಕ್ಲಾಗ ಹೋಗ್ಬೇಕು. ಹಂಗ ಮೇಯ್ಸ್ಕೊಂಡು ಹೋಗೋಣ ಅಂತ ಹೋಗತ್ತಿದ್ವಿ. ಅಲ್ಲಿ ಮುಂದ್ ಇದೆ ಹಕ್ಲದು. ಫೋನ್ ಕ್ವಾಲಿಟಿ ಚಲೋ ಇಲ್ಲ ಗೈಸ್. ಇವ ಎದಕ್ಕೆ ಇಲ್ಲಿ ಬರತ್ತಾನ ಮಾರಾಯ? ಶಾಲಿ ಕಲಿಬೇಕೇನು ಕುರಿ ಕಾಯ್ಬೇಕು ಚಲೋ?
ಏನದು?
ಇದು ವಿಡಿಯೋ ತಗೋ. ಶಾಲಿ ಕಲ್ತ್ರೆ ಚಲೋ ಏನು ಕುರಿ ಕಾಯ್ ಚಲೋ?
ಖಾಲಿ ಕಲಿಯೋದು ಚಲೋ.
ಶಾಲಿ ಕಲಿ ಚಲೋ ಅಲ್ಲ?
ನೆರಳಾಗಿರ್ತೀವಿ ಹಗಲಲ್ಲಿ.
ಈಗ ನೋಡಿ ಬಿಸಿಲಾಗಿದ್ದೀವಿ, ಕುರಿ ಕಾಯ್ತಲ್ಲ. ಶಾಲಿ ಕಲ್ತ್ರ ಒಳ್ಳೆ ಎಸಿ ಜೀವನ ಇರ್ತೈತಲ್ಲ, ನೆರಳಾಗಿರ್ತೀವಿ. ಕಲಿಲ್ಲ ಅಂದ್ರೆ ಇದು ಕುರಿ ಜೊತೆ ಅಡ್ಡಾಡೋದು ಡೈಲಿ.
ಅದ್ಯಾರ್ದು ಅದು?
ಇವ ನೀನ, ಇವ ನಾನ. ಹೆಂಗೈತಿ ಬಿಸಿಲಾಗ ದುಡಿಯೋದು ಕಷ್ಟ ಐತಲ್ಲ?
ಮಾತಾಡ್ ನೋಡಪ್ಪ.
ನೋಡಿದ್ರಲ್ಲಿ ಇವತ್ತಿನ ವಿಡಿಯೋ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಮಠ.
ನೋಡಿ ಗಾಯ್ಸ್, ಕುರಿಗಳು ಮೇಯ್ತಿದ್ದಾವೆ. ಹಿಂಗ ಮೇಯ್ಸ್ಕೊಂಡು ಸಂಜೆ ಮುಂದೆ ಮನೆಗೆ ಹೋಗ್ಬಿಡ್ತೀವಿ.
ಅವಳು ಅವಳು ದೇವತೆ ಕಣವ್ವ. ಅವಳ ದೇವಸ್ಥಾನದಲ್ಲೇ ನೋಡ್ಬೇಕು, ಅಲ್ಲೇ ಮಾತಾಡಿಸ್ಬೇಕು. ನಾನು ಅವಳಿಗೋಸ್ಕರ ಅಲ್ಲೇ ಕಾಯ್ತಾ ಇರ್ತೀನಿ.
ಹಲೋ.
ಹೇಳೇ.
ನಮ್ಮೂರ್ ಜಾತ್ರೆಗ್ ಬಾ.
ಒಂದೇ ಸತ ಮಾಮ ಅಂತ ಕರಿ, ಬರ್ತೀನಿ.
ನಾವ್ ಅಲ್ಲಪ್ಪ, ನಂಗ್ ನಾಚಿಕ್ ಬರ್ತದ.
ಆಯ್ತು, ಬರಲ್ಲ ಬಿಡು.
ಮಾಮೋಯ್, ನಮ್ಮೂರ್ ಜಾತ್ರೆಗ್ ಬಾ.